ಹಾಯ್ ಫ್ರೆಂಡ್ಸ್, ತೊಂಬತ್ತು ಪರ್ಸೆಂಟ್ ಜನ ಹಿಸ್ಟ್ರೆಕ್ಟಮಿ ಮಾಡಿಸ್ಕೊಳ್ಳೋಕ್ಕೆ ತಯಾರಾಗಿರ್ತಾರಲ್ಲ, ಅದರಲ್ಲಿ ತೊಂಬತ್ತು ಪರ್ಸೆಂಟ್ ಜನರಿಗೆ ಹಿಸ್ಟ್ರೆಕ್ಟಮಿ ಬೇಕಾಗೋದಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದಲ್ಲ? ಎಸ್, ಸಿ, ಈಗ ನಾವು ಬದಲಾದ ವೈಜ್ಞಾನಿಕ ತಂತ್ರಜ್ಞಾನದಲ್ಲಿ ವೈಟ್ ಡಿಸ್ಚಾರ್ಜ್ ಪಿ ವಿಗೆ ಆಗಲಿ, ಅಂದರೆ ಬಿಳಿ ಮುಟ್ಟಿಗಾಗಲಿ, ಅತಿ ರಕ್ತಸ್ರಾವಕ್ಕಾಗಲಿ, ನಾವು ಅನೇಕ ಒಳ್ಳೆಯ ಮೆಡಿಕೇಶನ್ ಮುಖಾಂತರ, ಆ ನಂತರ ಥರ್ಮೋ ಅಬ್ಲೇಷನ್ ಮುಖಾಂತರ, ಆ ನಂತರ ಹಿಸ್ಟರೋಸ್ಕೋಪಿ ಮೂಲಕ, ಇವೆಲ್ಲವುದರ ಮೂಲಕ ನಾವು ತೊಂಬತ್ತು ಪರ್ಸೆಂಟ್ ಜನರಿಗೆ ಹಿಸ್ಟ್ರೆಕ್ಟಮಿನ, ಅಂದರೆ ಗರ್ಭಾಶಯ ತೆಗೆಯೋದನ್ನ ನಾವು ತಡೆಗಟ್ಟಬಹುದು. ಸೊ ಬಹಳಷ್ಟು ಜನ ಏನಂತಂದರೆ, ಕ್ಯಾನ್ಸರ್ ಬರ್ಬೋದೇನೋ, ಗಡ್ಡೆಗಳಾಗಿದ್ರೆ ಕ್ಯಾನ್ಸರ್ ಬರ್ಬೋದೇನೋ ಅಂತಕ್ಕಂಥ ಭಯದಿಂದನೇ ಆಪರೇಷನ್ ಮಾಡಿಸ್ಕೊಂಡ್ಬಿಡ್ತಾರೆ. ಸೊ ಹಾಗಾಗಿ ನೀವು ನಿಮ್ಮ ವೈದ್ಯರ ಹತ್ರ ಚರ್ಚೆ ಮಾಡಿ, ಆ್ಯಂಡ್ ಯಾವಾಗ ಸಾಧ್ಯನೋ ಗರ್ಭಾಶಯ ತೆಗೆಸ್ಕೊಳ್ಳದೆ ಇರೋಕ್ಕೆ ನೀವು ಸಂಪೂರ್ಣ ಪ್ರಯತ್ನನ ನೀವು ಮಾಡಿ.